ಹ್ಮ್ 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 ಹ್ಮ್. ನಿಮ್ಮವ?
ನೋಡ್ರಿ ನಮ್ಮವ ಬನ್ನಿ.
ಹೌದಾ? ಏನು ಬೆಲೆ ಕಟ್ಟಿದ್ರೆ?
ನೋಡ್ರ ಇವು 68.5.
ಇದಾ 68.5. ಅವು?
ಹಾಂ, 1.5.
ಇದಾ? ಇದು 68.5. ಹಾಂ ಹ್ಞೂ. ಅವು ಯಾರು ಗೊತ್ತಾಗಲಿಲ್ಲ.
ಅವು ನಮ್ಮವೇ.
ಹೌದಾ? ಹಾಂ ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರ ಅವು?
ಹಾಂ, 1.30.
1.30. ಹ್ಞೂ. ಎಲ್ಲ ಹೋರಿಕರುಗಳೇನಾ?
ಹಾಂ, ಎಲ್ಲ ಊರಿಕರ.
ಆ ಕಡೆ ಸೆಕೆಂಡ್, ಆ ಕಡೆ ಬೇರೆ ಅದ.
ಆ ಕಡೆ ಬೇರೆ ರವು.
ಮೂರು ಜೊತೆ.
ಮೂರು ಜೊತೆ ಮುಂದೆಗಡೆ ಎರಡು ಜೊತೆ.
ಇವ? ಹ್ಞೂ ಹ್ಞೂ. ಇವೆಷ್ಟು?
ಅವು 68.5 ಹೇಳಿದಾರೆ.
68. ಕಟ್ಸವು. ಹ್ಞೂ. ಇವು
ಇವು 95.
95. ಇವು ಹೋರಿಕರಲ್ಲ? ಹ್ಞೂ. ಒಟ್ಟು ಐದು ಜೊತೆ. ಹಾಂ, ಐದು ಜೊತೆ ಸರ್ದಾರ ನೀವು. ಹಾಂ ಹ್ಞೂ.
ಹಾಂ, ಐದು ಜೊತೆ.
ಯಾವ ಊರು ಗೌಡ್ರೆ?
ನಮ್ದು ಇಲ್ಲೇ ಬಂದು ದೊಡ್ಡಶೆಟ್ಟಿಗೆರೆ.
ಹಾಂ, ಹೌದಾ?
ದೊಡ್ಡಶೆಟ್ಟಿಗೆರೆ.
ತುರುವೇಕೆರೆ ತಾಲೂಕಾ?
ಹಾಂ, ತುರುವೇಕೆರೆ ತಾಲೂಕು, ಮೈಸೂರು ಹೋಬಳಿ, ತುಮಕೂರು ಜಿಲ್ಲೆ.
ಹೌದಾ? ಹೌದಾ? ಮನೆ ಮುಂದೆ ಯಾವತ್ತು ಇರ್ತಾವ?
ಹಾಂ, ವಾರ ವಾರ ಇರ್ತವೆ.
ಹೌದಾ? ಫೋನ್ ನಂಬರ್ ಇದೆಯಾ?
9108532451.
ಇನ್ನೊಂದು ಹೇಳ್ಬಿಡಿ.
9108532451.
ನನ್ನ ಹೆಸರು?
ದರ್ಶನ್.
ದರ್ಶನ್. ಹಾಕ್ತೀನಿ. ಹಾಂ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ, ನಮ್ಮದು indian hallikar ಅಂತ ನೋಡಿ.
ಹಾಂ ಹಾಂ.
indian hallikar ಅಂತ.
ಹ್ಞೂ.
ನೆಟ್ವರ್ಕ್ ಸಿಗಲ್ಲ ಅಂತ ಕಾಣುತ್ತೆ ಇಲ್ಲಿ.
ನೆಟ್ವರ್ಕ್ ಪ್ರಾಬ್ಲಮ್ ಇದೆ.
ಹ್ಞೂ, indian hallikar ಅಂತ. ಹಾಂ, ನೋಡಿ.
ಸರಿ ಮಾಡಿ.
ಯಾರೋ ಗೊತ್ತಾಗ್ಲಿಲ್ಲ ಇವು.
ನೋಡ್ರಿ ನಿಮ್ದ ಬರೇ ನಿಮ್ಮವ.
ಎಷ್ಟು ಕೊಡ್ಲಾ ತೆಗೆದು ಸ್ವಲ್ಪ ಹೇಳ್ಬಿಟ್ಟ. ಹಾಂ, ಮಗ ಸುಳ್ಳು ಕೊಳ್ಳೆ 33 ತಗೊಂಡು 2000 ಲಾಭ ಕೊಟ್ಟು ಇಟ್ಕೊಂಡಂಗೆ ಇಟ್ಕೊಂಡು ಇಲ್ವಾ? ಸುಮ್ಮನೆ ಕಂಡ ಹಿಂಗವೆ. ಕಾಸು ಕೊಡು ಹೋಗು. ನಮ್ಗೇನು ಯಾರು ಏನು 1000 ರೂಪಾಯಿ ಬಿಟ್ಬಿಟ್ಟು. ಕಾಸು ಬಿಟ್ಟು ನೋಡಿ, ಅವನ ತಲೆವೇ ಏನು ನೋಡಂಗಿಲ್ಲ. ನನ್ನ ಬಾಡೆ ಬಿಡ್ತಾ ಗೊತ್ತಿಲ್ಲ.
ನೋಡ್ರಿ ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ?
95.
95. ಹೋರಿಕರನಾ?
ಹಾಂ,
ಹ್ಮ್. ಏನು ಇನ್ನೂ ಹಲ್ಲು ಬಂದಿಲ್ಲ ಅಲ್ವಾ?
ಇಲ್ಲ ಇಲ್ಲ.
ಏನು 2 ವರ್ಷದ ಒಳಗಡೆ ಅಲ್ವಾ? ಹ್ಮ್. ಮಳೆ ಆಯ್ತಾ ಅವ್ರ ಕಡೆ?
ಹಾಂ,
ಹೌದಾ? ಯಾವ ಮಳೆ ಗೌಡ್ರ ಇದು?
ಭರಣಿ ಮಳೆ. ಹಾಂ, ಕೃತಿಕೆ ಭರಣಿ ಆಗೋಯ್ತಲ್ಲ.
ಹ್ಮ್, ಕೃತಿಕಾ ಮಳೆನಾ?
ಹಾಂ,
ಆಮೇಲೆ ರೋಹಿಣಿನಾ ಹೆಂಗಿದು? ಅಲ್ಲ, ಕೃತಿಕಾ ಮಳೆ ರೋಹಿಣಿ ಅಂತಾರ ಹೇಗೆ ಇದು?
ರೋಹಿಣಿ ಕೃತಿಕೆ ಆದ್ಮೇಲೆ ಅದು ಹಾಂ ಹಾಂ, ಇದಕ್ಕೆ.
ಆಮೇಲೆನಾ? ಭರಣಿಯ ಮಳೆ ಆಯ್ತಲ್ವಾ, ಕೃತಿಕಾ ಮಳೆ ಇರ್ಬೋದು ಅಲ್ವಾ? ಹ್ಮ್ ಹ್ಮ್. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಜೋಡಗಟ್ಟೆಗೆ ಬಂದಿದ್ದೀನಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ jodugatte ದನಗಳ ಸಂತೆ. ಎಲ್ಲ ರೈತ ಬಾಂಧವರಿಗೆ ಮತ್ತು ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಶುಭೋದಯ. ನಾನು ಬೆಳ್ಳಂಬೆಳಗ್ಗೆ 7:30 ಗಂಟೆಗೆ ಬಂದಿದ್ದೀನಿ. ನಿನ್ನೆ ರಾತ್ರಿ ಎಲ್ಲ ಮಳೆಯಾಗಿದೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಬನ್ನಿ ಸಂತೆ ಒಳಗೆ ಹೋಗೋಣ. jodugatte ದನಗಳ ಸಂತೆ ಪ್ರತಿ ಭಾನುವಾರ.
ಯಾವೆಲ್ಲ ಬಂದ್ಬಿಟ್ಟಿದ್ಯಾ? ಹೌದಾ? ಏನು ಬೆಲೆ ಕಟ್ಟಿದೆ ಇದಾ?
1.40.
1,40,000ನಾ?
ಹ್ಞೂ.
ಅಲ್ಲೂ ಕಡೆಯಲ್ಲಿ.
ಕಡೆ.
ಹ್ಞೂ. ಅವು ಅವು ನಿಮ್ಮಲ್ವಾ?
ನಮ್ಮವಲ್ಲ.
1,40,000. ಬೆಳಗ್ಗೆ ಬಂದ್ರಾ? ಏನು ಹೆಸರು?
Yashwant KS.
ಹಾಂ, ಎಷ್ಟು ಒಂದ್ಸಲಿ ಮಾಡಿದ್ವರ ನಾವು?
Yashwant KS.
ಹ್ಞೂ. ಮನೆ ಮುಂದೆ ಇರ್ತಾವ ಯಾವತ್ತೂ? ಮನೆ ಮುಂದೆ ಯಾವತ್ತು ಇರ್ತಾವ ದನಕರುಗಳು? ಹ್ಞೂ. ಏನು ಓದ್ತಾ ಇದ್ದೀರಾ?
9ನೇ ಕ್ಲಾಸ್.
9ನೇ ಕ್ಲಾಸ್. ಓದಿ ಓದಿ. ನೋಡ್ರ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ?
ಬೆಲೆ ಹೇಳ್ತಾ ಇದ್ದೀವಿ.
ಹಾಂ, ಒಂದು ಚಿಲ್ಲರೆ, 1 ಲಕ್ಷ.
ಒಂದು ಚೀಲ ಹೇಳ್ತಾ ಇದ್ದೀವಿ.
ಮಳೆ ಆಯ್ತಾ ಊರ ಕಡೆ?
ಆಯ್ತು.
ಹ್ಞೂ. ಯಾವ ಮಳೆ ಇದು ಗೌಡ್ರೆ?
ಹುತ್ತಿಗೆ.
ಗೊತ್ತಕ್ಕೆ ಅಲ್ವಾ? ರೋಹಿಣಿ ಮುಗೀತಲ್ವಾ?
ಅದು ಮುಗೋಯ್ತು.
ಹ್ಞೂ ಹ್ಞೂ. ಇದಾದ್ಮೇಲೆ ರೋಹಿಣಿ ಮಳೆ ಅಲ್ವಾ?
ಹಾಂ, ನಿಮ್ದು ಯಾವೂರು?
ನಮ್ಮ ತುಮಕೂರು.
ತುಮಕೂರು.
ಕೃತಿಕಾ ಮಳೆ ಅಲ್ವಾ? ಹ್ಞೂ ಹ್ಞೂ.
ಹಾಂ,
ಏನು ಈ ಮಳೆಗೆ ರಾಗಿ ಹಾಕ್ಬೋದಾ ಹೆಂಗೆ?
ಈ ಮಳೆಗಾಲ ಇನ್ನೊಂದು ಎರಡು ಮಳೆ ಕಳೀಬೇಕು.
ಈ ಮಳೆಗಲ್ವಾ? ಹ್ಞೂ ಹ್ಞೂ. ಹೌದಾ? ಅಂದರೆ ನೆಲ ಹದ ಮಾಡ್ಕೋಬೋದು.
ಹಾಂ, ಎಲ್ಲ ವ್ಯವಸಾಯ ಮಾಡ್ಕೋಬೋದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಆಗಲಿ, ಮಳೆ ಆಗಲಿ. ಹಾಂ, ಸುಮಾರು ಕಡೆ ಮಳೆ ಆಗಿದೆ ನಿನ್ನೆ.
ಹಾಂ, ಆಗಲ್ಲ.
ಹ್ಞೂ ಹ್ಞೂ. ಗೌಡ್ರ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದಾರೆ ಗೌಡ್ರೆ?
ಹಾಂ, ನಮ್ಮ ಇದು 75 ಹೇಳ್ತೀವಿ.
75. ಹೋರಿಗಳ?
ಹ್ಞೂ, ಇಲ್ಲ ಇಲ್ಲ.
ಅಲ್ಲೋ ಇಲ್ಲ, 2 ವರ್ಷದ ಒಳಗಡೆ ಅಲ್ವಾ?
ಹಾಂ ಹಾಂ,
ಹ್ಞೂ ಹ್ಞೂ. ಚೆನ್ನಾಗಿದ್ದಾವೆ. ಈಗೇನು ಜಾತ್ರೆ ಎಲ್ಲ ಮುಗೀತಲ್ವಾ?
ಜಾತ್ರೆ
ಜಾತ್ರೆ ಮುಗೀತಲ್ವಾ? ಹಾಂ. ಹೊಸ ಜಾತ್ರೆಗಳಿನ ಹೊಸ ಹೊಸ ವರ್ಷಕ್ಕೆ ಹೊಸ ಜಾತ್ರೆ ಅಲ್ವಾ?
ಡಿಸೆಂಬರ್ ಮುನಿಸೋದಿ.
ಹೌದಲ್ಲ? ಹಾಂ. jodugatte ತುಮಕೂರು ಜಾತ್ರೆಗೆ ಫಸ್ಟ್ ಜಾತ್ರೆ ಅಂತ ಕಾಣುತ್ತಿದ್ರು ಅಲ್ವಾ?
ನಮ್ಮ ಕರ್ನಾಟಕಕ್ಕೆ ಫಸ್ಟ್
ಅಲ್ವಾ? ಹ್ಞೂ ಹ್ಞೂ. ದೀಪಾವಳಿ ಆದ್ಮೇಲೆ ಅಂತ ಕಾಣುತ್ತೆ ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ದೀಪಾವಳಿಲಿ.
ನಿನ್ನೆ ಎಲ್ಲ ಕಡೆ ಮಳೆಯಾಗಿದೆ. ಹ್ಞೂ.
ಇನ್ನು ವ್ಯಾಪಾರ ಆಗಿಲ್ಲ.
ಇನ್ನೂ ಆಗಿಲ್ಲ ಗೌಡ್ರೆ.
ಹ್ಞೂ ಹ್ಞೂ ಹೊರಗಡೆಯಿಂದ ಬರಬೇಕು ಜನ. ಹ್ಞೂ, ಚೆನ್ನಾಗಿದೆ. indian hallikar ಅಂತ. ಹ್ಞೂ, ನೆಟ್ವರ್ಕ್ ಸಿಗಲ್ಲ ಇಲ್ಲಿ.
ಹಾಂ, ಹೌದು.
ಹ್ಞೂ ಹ್ಞೂ ಹ್ಞೂ.